ಮೊಘಲರು ಕೈಗೆ ಸಿಕ್ಕಿದ್ದು. ಮೊಘಲರು ಆದ್ಮೇಲೆ ಬ್ರಿಟಿಷರು, ಮೊಘಲರು ಬ್ರಿಟಿಷರು ಒಂದೇ ಸೀಸನ್ನಲ್ಲಿ ಇದ್ರು. ಬ್ರಿಟಿಷ್ ಹೊರಟೋದ್ಮೇಲೆ
ಎಲ್ಲಿ ತೆಗ್ರೆ?
ನೋಡಿ ಸರ್.
ಹಾಂ, ಹ್ಞೂ, ದೊಡ್ಡದೇ ಇದೆ. ಹ್ಞೂ,
వస్తుంది ఈడ్చుకోరా, ఈడ్చుకుంటాను ఈడ్చుకుంటాను. పోరా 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 పో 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 పో.
ಹಾಕ್ತೀರಾ?
ಅದೇ ಇದಂತ
ಬುಕ್ಕರಾಯಿಂದು ಅಂತ ಹೇಳಿ ಅವರಿಗೆ.
ಅದನ್ನು.
ಓಕೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಧನ್ಪಾಲ್ ಅಂತೇಳಿ. ಪುರಾತತ್ವ ಇಲಾಖೆಯಿಂದ ಇಡೀ ತಾಲೂಕಿನ ಗ್ರಾಮವಾರು ಸರ್ವೆ ಮಾಡು ಅಂತ ಹೇಳಿದರು. ಅದರ ಕಾರಣವಾಗಿ ಇಡೀ ಈ ತಾಲೂಕಿನ ಪ್ರತಿ ಹಳ್ಳಿನೂ ನಾನು ಭೇಟಿ ಕೊಟ್ಟಿದ್ದೀನಿ. ನನ್ನ ಜೊತೆಯಲ್ಲಿ ಪ್ರತಿ ಹಳ್ಳಿಗೂ ನಮ್ಮ ತ್ಯಾಗರಾಜ್ ಅವರು, ಅಪ್ಪೇಗೌಡನಹಳ್ಳಿ ತ್ಯಾಗರಾಜ್ ಅವರು ನನ್ನ ಜೊತೆ ಇದ್ದರು. ಇಲ್ಲಿ ಒಂದು ಕಲ್ಲು ಆಗಲೇ ನಾವು ಒಂದು ಮೂರು ತಿಂಗಳ ಹಿಂದೆನೇ ಇದನ್ನ ನೋಡ್ಕೊಂಡು ಹೋಗಿದ್ವು. ಆದರೆ ಇದು ಬೇಲಿ ಒಳಗಿತ್ತು, ಅದು ನಮಗೆ ಆಚೆ ತೆಗೆಸೋದಕ್ಕೆ ಕಷ್ಟ ಆಯಿತು. ಇವತ್ತು ನಿಮ್ಮ ಗ್ರಾಮಸ್ಥರೆಲ್ಲ ಸೇರಿ ಮತ್ತು ಈ ಪಕ್ಕದ ಗ್ರಾಮದವರ ಹೆಸರು ಹೇಳಿ ತ್ಯಾಗರಾಜ್,
ಅವರು ರಾಜಣ್ಣ ಅಂದ್ಬಿಟ್ಟು, ಗೊರಗೊರಗ ರಾಜಣ್ಣ ಅವ್ರ ತಂಡ.
ರಾಜಣ್ಣ ಅಂತೇಳಿ, ಆಮೇಲೆ ಅವರ ತಂಡ ಎಲ್ಲ ಬಂದು ಈ ಎಲ್ಲರ ಸಹಕಾರದಲ್ಲಿ ಈ ದೇವಸ್ಥಾನ ಇದೆ ಇಲ್ಲಿ, ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ಹತ್ರ ಇಲ್ಲಿ ತಂದಿಟ್ಟಿದ್ದೀವಿ. ಈಗ ನಾವು ಇರೋದು ಗೆಜ್ಜಗಾನಹಳ್ಳಿ ಅಂತೇಳಿ, Sidlaghatta ತಾಲೂಕು ಕಸಬಾ ಹೋಬಳಿನ ಕಸಬಾ ಹೋಬಳಿಯ ಗೆಜ್ಜಗಾನಹಳ್ಳಿ ಗ್ರಾಮದಲ್ಲಿದ್ದೀವಿ. ಗ್ರಾಮದ ಆಂಜನೇಯ ದೇವಸ್ಥಾನದ ಮುಂದೆ ಎಲ್ಲರ ಸಹಕಾರದಲ್ಲಿ ಇಲ್ಲಿ ತಂದು ಈ ಶಾಸನ ಇಟ್ಟು ನಮ್ಮ ಆತ್ಮೀಯರಾದ ನಮ್ಮ ಗುರುಗಳು ನರಸಿಂಹನ್ ಸರ್ ಅವರ ಮಾರ್ಗದರ್ಶನದಲ್ಲಿ ಕೃಷ್ಣಗಿರಿಯ ಗೋವಿಂದರಾಜ್ ಅವರು ಮೇಲ್ನೋಟಕ್ಕೆ ಈಗ ಇದನ್ನು ಓದಿ ಕೊಟ್ಟಿದ್ದಾರೆ. ಇದು ನಂತರ ಇನ್ನಷ್ಟು ಅಧ್ಯಯನ ಇದು ನಾವು ಮುಂದುವರಿಸಬೇಕಾಗಿದೆ. ಇದು ಈ ತಾಲೂಕಿನ ನಾವು ರಾಜಕೀಯ ಇತಿಹಾಸ ನೋಡಿದ್ರೆ ಇಲ್ಲಿ ಗಂಗರು, ನೊಳಂಬರು, ಹೊಯ್ಸಳರು, ಚೋಳರು, ವಿಜಯನಗರ ಸಾಮ್ರಾಜ್ಯ ಎಲ್ಲ ಆಳಿದ್ದಾರೆ. ಇಲ್ಲಿ ಅನೇಕ ರಾಜರು ಇಲ್ಲಿ ಆಳಿದ್ದಾರೆ. ಆ ಸಮಯದಲ್ಲಿ ಹರಿಹರ ಬುಕ್ಕರು ಆಳಬೇಕಾದ್ರೆ ವಿಜಯನಗರ ಸಾಮ ಸಾಮ್ರಾಜ್ಯದ ಸ್ಥಾಪಕರಾದ ಹರಿಹರ ಬುಕ್ಕರು ಇಲ್ಲಿ ಆಳ್ಬೇಕಾದ್ರೆ ಈ ಗ್ರಾಮ ಆಗಲೇ ಆರುನೂರ ಎಪ್ಪತ್ತೇಳು ವರ್ಷದ ಹಿಂದೆ ಆ ಊರ ಹೆಸರು ಬಂದ್ಬಿಟ್ಟು ತೇಜಗಾನಹಳ್ಳಿ ಅಂತ ಇತ್ತು. ಅದೇ ಈಗ ಗೆಜ್ಜೆಗಾನಹಳ್ಳಿ ಆಗಿರೋದು. ಅಂದರೆ ಇವಾಗೆಲ್ಲ ನೀವು ಹೆಮ್ಮೆ ಪಡಬೇಕು, ನಿಮ್ಮ ಊರು ಆರುನೂರ ಎಪ್ಪತ್ತೇಳು ವರ್ಷದ ಹಿಂದೆನೆ ಇಲ್ಲಿ ನಿಮ್ಮ ಊರಿತ್ತು ಅನ್ನೋದಕ್ಕೆ, ನಿಮ್ಮ ಊರೇನೋ ಸಾಮಾನ್ಯವಾಗಿ ಈ ನೂರು ವರ್ಷ ಇನ್ನೂರು ವರ್ಷದ್ದಲ್ಲ, ಸುಮಾರು ಏಳ್ನೂರು ಎಂಟುನೂರು ವರ್ಷದ ಹಿಂದೆ ಹಳೆಯ ಊರಿದು. ಆಗಲೇ ಇಲ್ಲಿ ಗೆಜ್ಜೆಗಾನಹಳ್ಳಿ ಗ್ರಾಮ ಇತ್ತು. ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಆಡಳಿತಕ್ಕೆ ಬಂತು. ಆಗ ಹರಿಹರ ಬುಕ್ಕರು ಇಬ್ಬರು ಒಟ್ಟಾಗಿ ಇಲ್ಲಿ ರಾಜ್ಯನ ಆಳ್ತಾ ಇದ್ರು. ಆಗ ಇಲ್ಲಿ ಅಧಿಕಾರಿಯಾಗಿದ್ದವರು ಮೈಲಯ ನಾಯಕ ಅನ್ನೋರು ಅಧಿಕಾರಿಯಾಗಿದ್ದರು. ಆಗ ಈಗ ಒಂದೊಂದು ಜಿಲ್ಲೆ ಅಂತ ಹೇಳ್ತೀವಿ, Chikkaballapur ಜಿಲ್ಲೆ, Kolar ಜಿಲ್ಲೆ ಅಂತೇಳಿ. ಆಗ ಈ ರೀತಿ ಒಂದು ಪ್ರಾಂತ್ಯ ಇತ್ತು. ಅದಕ್ಕೆ ಅಂಬಡಕ್ಕಿ ನಾಡು ಅಂತ ಕರೀತಾ ಇದ್ರು. ಅಂಬಡಕ್ಕಿ ನಾಡಿನ ಈ ಗೆಜ್ಜೆಗಾನಹಳ್ಳಿ ಗ್ರಾಮದಲ್ಲಿ ಅನೇಕ ನಾಯಕರಿದ್ರು. ಇಲ್ಲಿ ಯಾರಪ್ಪ ಅಂತಂದ್ರೆ ಪರಪೇಶಿಯನ್, ಸೊಕ್ಕಿಯರ್, ನಾಚಿದೇವನ್, ಕಣ್ಣವನ್, ಸೇತವನ್, ತೆನ್ನಮಲಯನ್ ಇವರೆಲ್ಲರೂ ಸೇರಿ ಈ ಗ್ರಾಮದಲ್ಲಿ ರಾಮಣ್ಣನ ಮಗ ನಾಟಕೇದನ್ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿಗೆ ಇಲ್ಲಿರುವ ಜಮೀನನ್ನ ದಾನ ಕೊಟ್ಟಿದ್ದಾನೆ. ಆಗಲೇ ಹೊಲ ಎಲ್ಲ ಇತ್ತು ಇಲ್ಲಿ, ಆ ಹೊಲನ ದಾನ ಕೊಟ್ಟಿದ್ದಾನೆ. ಆ ದಾನ ಯಾವುದಕ್ಕೆ ಕೊಟ್ಟಿದ್ದಾನೆ, ಯಾವ ಕಾರಣಕ್ಕಾಗಿ ಅವನಿಗೆ ಕೊಟ್ಟಿದ್ದಾನೆ ಅಂತ ಇನ್ನಷ್ಟು ಅಧ್ಯಯನ ನಡೀಬೇಕು. ಒಂದಂತೂ ಸ್ಪಷ್ಟವಾಗುತ್ತೆ, ಈ ಊರು ಸುಮಾರು ಏಳುನೂರು ಎಂಟುನೂರು ವರ್ಷದ ಹಿಂದೆನೆ ಇಲ್ಲಿ ಊರು ಇತ್ತು ಅನ್ನೋದಕ್ಕೆ ಈ ಶಾಸನ ಕಲ್ಲು ಸಾಕ್ಷಿಯಾಗಿ ನಿಲ್ಲುತ್ತೆ. ಈ ತರ ನಿಮ್ಮ ಊರು ಎಷ್ಟು ಹಳೇದು ಅಂತ ಹೇಳುವಂತ ಈ ಶಾಸನ ಇಲ್ಲಿ ಸಿಕ್ಕಿದೆ. ಇವಾಗ ಈ ಶಾಸನನ ಏನು ಮಾಡೋಣ? ಬೇರೆ ಮ್ಯೂಸಿಯಂಗೆ ಎಲ್ಲಿಗಾದ್ರೂ ಸಾಗಿಸ್ಬೇಡೋಣವಾ ಹೇಳಿ?
ಬೇಡ, ನಮ್ಮೂರಾಗೆ ಇರಲಿ
ನಿಮ್ಮ ನಿಮ್ಮ ಊರಿನ ಇತಿಹಾಸ ಇರುತ್ತೆ,
ನಮ್ಮ ಇವೆಲ್ಲ ನಮ್ಮ ಊರಾಗ ಇರಬೇಕು.
ನನಗೂ ಅದೇ ಬೇಕಾಗಿರೋದು. ಇವಾಗ ದೇವರು ಎಷ್ಟು ಪವಿತ್ರನೋ ನಿಮ್ಮ ಊರು ಇತಿಹಾಸ ಹೇಳೋ ಈ ಕಲ್ಲು ಅಷ್ಟೇ ಮುಖ್ಯವಾಗಿದೆ.
ಮ್ಯೂಸಿಯಂನಲ್ಲಿ
ಹೌದು ಹೌದು ಹೌದು, ನಮ್ಮೂರಾಗ ಇರಬೇಕು ಸರ್.
ಇವಾಗ ನಿಮ್ಮ ಊರಲ್ಲಿ ಏನ್ ಮಾಡ್ತೀರಾ? ಹಿಂಗೆ ಮಲಗಿಸ್ಬಿಡ್ತೀರಾ ಇಲ್ಲಿ
ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ, ಇರ್ತೀವಿ.
ನೀವೆಲ್ಲರೂ? ನಿಮ್ಗೆಲ್ಲ ಆ
ಮ್ಯೂಸಿಯಂ ಅಲ್ಲಿ ಇದ್ರೆ ಇಡೀ ದೇಶನೇ ಕಾಣುತ್ತೆ ಸರ್. ಮ್ಯೂಸಿಯಂ ಮ್ಯೂಸಿಯಂ ಅಲ್ಲಿ ಇದ್ರೆ ಇಡೀ ದೇಶನೇ ಕಾಣುತ್ತೆ ನಮ್ಮೂರ ಬಗ್ಗೆ.
ಆದ್ರೆ ಸಮುದ್ರದಲ್ಲಿ ಒಂದು ಹನಿ ನೀರು ಹೋದಂಗೆ ಹೋಗುತ್ತೆ. ಇದು ಎಲ್ಲಿ ಹೋಗುತ್ತೋ ಯಾರು ನೋಡ್ತಾರೋ ಗೊತ್ತಿಲ್ಲ. ನಿಮ್ಮ ಊರಿನ ಹೆಮ್ಮೆ ನೀವು ಹೆಮ್ಮೆ ಪಟ್ಕೊಂಡು ಹೇಳಿ, ನಿಮ್ಮ ಊರು ಸುಮಾರು ಏಳ್ನೂರು ಎಂಟುನೂರು ವರ್ಷದ ಹಳೆ ಊರಪ್ಪ ನಮ್ಮದು, ಸಾಕ್ಷಿಯಾಗಿ ಇದಿರುತ್ತೆ. ಈ ಸಾಕ್ಷಿ ಹೇಳುವಂತ ಈ ಕಲ್ಲನ್ನ ಈ ಊರಲ್ಲೇ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಸರ್ ಇರಿ, ಇರ್ಲಿ ಬಿಡಿ ಸರ್.
ಏನಂತೀರಾ?
ಊರಲ್ಲೇ
ಊರಲ್ಲೇ ಇರಬೇಕು. ನಿಮ್ಮ ಹಿರಿಯರಿಗೆಲ್ಲ ಇಲ್ಲೆಲ್ಲ ನಿಂತಿದ್ದೀರಾ, ನಿಮ್ಗೆಲ್ಲ ಹೇಳ್ತಾ ಇದ್ದೀನಿ, ಯುವಕರೆಲ್ಲ ಯುವಕರೆಲ್ಲ ಇದ್ದೀರಾ, ಮುಂದಿನ ಜನಾಂಗಕ್ಕೆ ಇದರ ಇತಿಹಾಸ ಗೊತ್ತಾಗಬೇಕಾದ್ರೆ ನೀವು ಎಲ್ಲರೂ ಸೇರಿ ಒಂದು ಮೇ ಸೇರಿ ಇಲ್ಲಿ ಸೇರಿಬಿಟ್ಟು ಇದನ್ನ ಎಲ್ಲಿ ಇಡೋಣ ಅಂತ ಒಂದೇ ನಿರ್ಧಾರಕ್ಕೆ ಬನ್ನಿ.
ಮುಂದಿನ ಜನ್ರೇಷನ್ಗೂ ಗೊತ್ತಾಗ್ಬೇಕಲ್ಲ ಸರ್.
ನಿರ್ಧಾರಕ್ಕೆ ಬಂದು ದೇವಸ್ಥಾನದ ಒಳಗಡೆನೋ ಅಥವಾ ಆಚೆನೋ ಇಲ್ಲ ಯಾವುದೇ ಕ್ಷೇಮವಾಗಿ ಇರಬೇಕು, ಮುಂದಿನ ಜನಾಂಗಕ್ಕೆ ಇದಕ್ಕೆ ಗೊತ್ತಾಗಬೇಕು. ಆ ರೀತಿ ನೀವು ಸಂರಕ್ಷಣೆ ಮಾಡಿಟ್ರೆ ಇದರಲ್ಲಿ ಏನು ಬರೆದಿದೆ, ಇದು ತಮಿಳಲ್ಲಿ ಬರೆದಿದೆ. ಈಗ ಇದುವರೆಗೂ ಮೇಲ್ನೋಟಕ್ಕೆ ಇದು ಏನು ಹೇಳುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನ Kannada ಕ್ಕೆ ಅನುವಾದ ಮಾಡಿ ಈ ಸ್ಕೂಲ್ ಹುಡುಗರು, ಚಿಕ್ಕ ಹುಡುಗರು ಕೂಡ ಬಂದು ಇದನ್ನ ಓದಬೇಕು, ಅವರು ತಿಳ್ಕೊಳ್ಬೇಕು. ಆ ರೀತಿ ನಾನು ಮಾಡ್ಕೊಡ್ತೀನಿ. ಆದರೆ ನನಗೆ ಇದು ಒಳ್ಳೆ ಜಾಗದಲ್ಲಿ ಕ್ಷೇಮವಾಗಿ ಎಲ್ಲರಿಗೂ ಕಾಣುವಂಗೆ ನೀವೆಲ್ಲ ಸಂರಕ್ಷಣೆ ಮಾಡಿಕ್ಕಿದ್ರೆ ಬೋರ್ಡು ನಾನು ಮಾಡಿಕೊಡೋ ಜವಾಬ್ದಾರಿ ನಂದು. ನೀವೆಲ್ಲ ಸೇರಿ ನಿಮ್ಮ ಊರಿನ ಇತಿಹಾಸ, ಇದನ್ನ ಎಷ್ಟೋ ಊರಿಗೆ ಇತಿಹಾಸನೇ ಇಲ್ಲ. ಅವ್ರಿಗೆ ಎಷ್ಟು ಬೇಕಾದರೂ ಖರ್ಚು ಮಾಡಿ ಬೋರ್ಡುಗಳು ಹಾಕೋದಕ್ಕೆ ರೆಡಿ ಇರ್ತಾರೆ, ಆದರೆ ಅವ್ರಿಗೆ ಇತಿಹಾಸ ಇಲ್ಲ. ನಿಮ್ಮ ಅದೃಷ್ಟ ನಿಮ್ಮ ಊರಲ್ಲಿ ಈ ಥರ ಕಲ್ಲಿದೆ. ಇದುವರೆಗೂ ಯಾರಿಗೂ ಗೊತ್ತಿಲ್ದಿರಂಗೆ ಏನೇನೋ ಹೇಳ್ಕೊಂಡು ಅಲ್ಲಿ ಮುಳ್ಳಿನ ಮುಳ್ಳಿನ ಬೇಲಿಯಲ್ಲಿತ್ತು ಇದು. ಏನೋ ಇವತ್ತು ಯಾರ ದೇವರ ದಯೇನೋ ಅಥವಾ ನಿಮ್ಮೆಲ್ಲ ಸಹಕಾರನೋ ತಂದು ಈ ಊರಲ್ಲಿ ನಾವು ಇಟ್ಟಿದ್ದೀವಿ. ಇದನ್ನ ಮುಂದೆ ನೀವು ಯಾವ ರೀತಿ ಸಂರಕ್ಷಣೆ ಮಾಡಬೇಕು ನೋಡಿ. ಆದರೆ ಸಂರಕ್ಷಣೆ ಮಾಡಬೇಕಾದ್ರೆ ಈ ಥರ ಗೋಡೆಗೆ ಒರಗಿಸ್ಬೇಡಿ, ಯಾಕಂದರೆ ಎರಡೂ ಕಡೆ ಇದೆ ಇದು, ಎರಡೂ ಕಡೆ ಕಾಣೋ ಹಂಗೆ.
ಇಲ್ಲ ಇಲ್ಲ,
ಇಲ್ಲ ದೇವಸ್ಥಾನದ ಆಡಳಿತ ಮಂಡಳಿ ಹತ್ರ ಮಾತಾಡಿ, ಇಲ್ಲ ಊರು ಹಿರಿಯರ ಹತ್ರ ಮಾತಾಡಿ, ಯಾವುದಾದ್ರೂ ಒಳ್ಳೆ ಜಾಗದಲ್ಲಿ ಇಟ್ಟರೆ ಬೋರ್ಡ್ ಬರ್ಕೊಡೋ ಜವಾಬ್ದಾರಿ ನಂದು. ಏನಂತೀರಾ?
ಓಕೆ, ಎಲ್ಲ ಮಾತಾಡ್ಕೊಂಡು ಒಂದೇ ಸರಿ ಜಾಗ ಹುಡ್ಕೋ.
ಎಲ್ಲ ಮಾತಾಡ್ಕೊಳ್ಳಿ. ಇವತ್ತು ಎಷ್ಟು ಕಷ್ಟಪಟ್ಟಿದ್ದೀರೋ ನೋಡಿ, ನಮಗೇನು ನಿಮಗೆ ಇದುವರೆಗೂ ಗೊತ್ತಿರಲಿಲ್ಲ. ನಾವು ಮುಂದಿನ ಜನಾಂಗಕ್ಕೂ ನಾವು ಇದನ್ನು ಬಿಟ್ಟು ಹೋಗೋಣ, ಹಾಂ, ಈ ಕೆಲಸ ಮಾಡೋಣ.
ಅದೇ ಅದೇ.
ಏನು ಹೇಳ್ತೀರಾ ನೀವೆಲ್ಲರೂ? ಒಪ್ಪಿಗೆ ಕೊಡಿ,
ಓಕೆ
ಸರಿನಾ? ಓಕೆ, ಎಲ್ಲರಿಗೂ ಧನ್ಯವಾದಗಳು. ಗ್ರಾಮಸ್ಥರು ಹಿರಿಯರೆಲ್ಲ ಇದ್ದೀರಾ, ನಿಮಗೆಲ್ಲ ಧನ್ಯವಾದಗಳು. ಇದನ್ನು ಸಂರಕ್ಷಣೆ ಮಾಡಿ ಇಡೋಣ ನಾವೆಲ್ಲ ಸೇರಿ. ಹಾಂ,
ಓಕೆ.
ಓಕೆ.
ಧನ್ಯವಾದಗಳು. ಈಗ ಈ ಶಾಸನ ಕಲ್ಲು ನಾವಿಲ್ಲಿ ತಂದಿಟ್ಟಿದ್ದೀವಿ, ನಿಮ್ಗೇನು ಅನ್ನಿಸ್ತಾ ಇದೆ ಅದನ್ನ ನಮ್ಮ ಎಲ್ಲರಿಗೂ ತಿಳಿಸ್ಕೊಡಿ.
ನಮ್ಮೂರಿಗೋಸ್ಕರ ನಮ್ಮ ಪೂರ್ವಿಕರು ಹೋರಾಡಿರೋ ಒಂದು ಈ
ಶಾಸನ
ತ್ಯಾಗಗಳಿಂದ ತುಂಬ ಗರ್ವ ಆಗುತ್ತೆ ಸರ್. ನಮ್ಮೂರು ಈ ಈ ಶಿಲೆ ಒಂದು ಗಣಪ ಎಲ್ಲ ಹೇಳ್ಕೊಟ್ಟಿದ್ದಾರೆ ಚೆನ್ನಾಗಿ ನಮಗೆ ಧನಂಜಯ್ ಸರ್ ಅವರು. ಇದು ಬಂದ್ಬಿಟ್ಟು ಗಲೀಜಲ್ಲಿ ತುಂಬ ಹಾಳಾಗ್ಬಿಟ್ಟಿತ್ತು. ಧನಂಜಯ್ ಸಾರು, ತ್ಯಾಗರಾಜ್ ಸರ್ ಅವರ ಸಹಾಯದಿಂದ ಇಲ್ಲಿವರೆಗೂ ತಂದು ನಮ್ಮೂರ ಬಗ್ಗೆ, ನಮ್ಮೂರು ಆರುನೂರು ಏಳ್ನೂರು ವರ್ಷಗಳಿಂದ ಯಾರ್ಯಾರು ನಮ್ಮೂರಿಗೋಸ್ಕರ ಹೋರಾಡಿದ್ದಾರೆ ಇವ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ತಿಳಿಸಿದ್ದಾರೆ. ತುಂಬ ಹೆಮ್ಮೆ ಹೆಮ್ಮೆ ಆಗುತ್ತೆ ನಮ್ಮೂರ ಬಗ್ಗೆ ತಿಳ್ಕೊಂಡಿರೋದಕ್ಕೆ. ಇದನ್ನ
ಏನು ಮಾಡೋಣ ಅಂತಿದ್ದೀರಾ ಈ ಕಲ್ಲನ್ನು ಮುಂದೆ?
ಮುಂದೆ ಸಂರಕ್ಷಣೆ ಮಾಡಿ ಒಂದು ಎಲ್ಲರಿಗೂ ಮುಂದಿನ ಜನ್ರೇಷನ್ಗೆ ನಮ್ಮೂರು ಏನಂತ ತಿಳಿಸ್ಬೇಕು ಅಂತ ನಮ್ಮೊಂದು ಆಕಾಂಕ್ಷೆ ಆಗಿದೆ.
ಧನ್ಯವಾದಗಳು.
ಧನ್ಯವಾದಗಳು ಸರ್.